ದಾಗಡಿ ಬಳ್ಳಿಯಿಂದ ಒಂದು ಬಟ್ಟೆ ಬಳೆ ಮಾಡಿ ಒಂದು ಮೀಟ್ರದಲ್ಲಿ ಸಿದ್ಧಿ ಮಾಡ್ಕೊಂಡು ಆದಮೇಲೆ ಅದನ್ನ ತೊಳ್ಗೆ ಹಾಕೊಂಡು ಎರನಾಕ್ಸ್ ಮಾತು ಮಡಿ ಮೇಲ್ ಇರೋರ ಹತ್ರ ಬಂದ ಹಿಂಗಂದ್ರೆ ಬಟ್ಟೆ ಮೇಲೆ ಕತ್ತಿ ಬಿಡುತ್ತೆ ಅಷ್ಟು ಕೆಲಸ ಇದ್ಬಿಡತ್ತೆ ಕಾಡ್ರು ಬರಲ್ಲ ಮನೆಗೆ ಫಸ್ಟ್ ಆಫ್ ಆಲ್ ಆ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ರೇವಣ ಸಿದ್ದೇಶ್ವರ ಪ್ರಿಯವಾದಂತಹ ಇದು ಇದೆಲ್ಲೆಲ್ಲೂ ಒಂದೊಂದು ದಿಕ್ಕಿಗೆ ಹೋಗಿರತ್ತಪ್ಪ ಒಂದೊಂದು ಐವತ್ತು ಮೀಟರ್ ನೂರು ಮೀಟರ್ ಹೋದ್ರೆ ಹೊರ್ಟೋಗುತ್ತೆ ದಾಗ್ಡಿ ಬಳ್ಳಿ ಇದು ಕಾವಲು ಕಟ್ಲೆಗಳಲ್ಲಿ ಮತ್ತು ಇದಕ್ಕೆ ಏನು ನಾವು ಹಸುಕರು ಸಾಕಿರ್ತೀವಲ್ಲ ಅಲ್ಲಿಗೆಲ್ಲ ರಕ್ಷೆಗೆ ಬಹಳ ಚೆನ್ನಾಗಿ ಬರುತ್ತೆ ಏನು ಮಾಡುತ್ತೆ ಪ್ರೊಡಕ್ಷನ್ಲಿ ಚೆನ್ನಾಗಿ ಮಾಡುತ್ತೆ ರೇವಣ ಸಿದ್ದೇಶ್ವರದ ಒಂದು ತಂತ್ರದಲ್ಲಿ ಈ ಹೆಂಗೆ ಉಲ್ಲೇಖ ಇದೆ ಅಂತಂದರೆ ಈ ಒಂದು ದಾಗಡಿ ಬಳ್ಳಿಯಿಂದ ಒಂದು ಬಟ್ಟೆ ಬಳೆ ಮಾಡಿ ಒಂದು ಮಂತ್ರದಲ್ಲಿ ಸಿದ್ಧಿ ಮಾಡ್ಕೊಂಡಾದ್ಮೇಲೆ ಅದನ್ನು ತೋಳುಗೆ ಹಾಕೊಂಡು ಎರನ್ನಾಕ್ಸ್ ಮತ್ತು ಮಡಿ ಇರೋ ಹತ್ರ ಬಂದು ಹಿಂಗನ್ನ ಬಟ್ಟೆ ಮೇಲೆ ಕತ್ತಿಬಿಡುತ್ತೆ ಅಷ್ಟು ಕೆಲಸ ಇದು ಮಾಡುತ್ತೆ ಅಂದ್ರೆ ಕಿರ್ಬೆರಳು ಉಗ್ರ ಸೋಗದಂತೆ ಅದನ್ನ ಕೇಳಬೇಕು ನಿನ್ನ ನೆರಳು ಅದ್ರ ಮೇಲೆ ಬಿದ್ದಿರಬಾರ್ದು ಆ ತರ ಕೇಳಬೇಕು ಆ ಗುರುಪುಷಿಯ ಖುಷಿಯ ಅಂತ ಬರುತ್ತೆ ನಕ್ಷತ್ರಗಳು ಇದೆ ಅದಕ್ಕೆ ಅಂತ ಆ ಇದ್ರಲ್ಲಿ ನೋಡಪ್ಪ ಇದನ್ನ ಇನ್ನೇನಕ್ಕೆ ಬರ್ತೀರಾ ಇದಕ್ಕೆ ಕೌಲು ಕಟ್ಟಲಿ ಚೆನ್ನಾಗಿ ಬರುತ್ತಪ್ಪ ಮನೆಗಳು ಇಟ್ಕೊಂಡ್ರೆ ಒಳ್ಳೇದು ತುಂಬಾ ಒಳ್ಳೇದು ಅಂದ್ರೆ ಹೊಸ ಮನೆನಾ ಹಳೆ ಮನೆ ಯಾ ಎಲ್ಲದಕ್ಕೂ ನಡೆಯುತ್ತೆ ಕಾರ್ಡರ್ ಬರಲ್ಲ ಮನೆ ಫಸ್ಟ್ ಆಫ್ ಆಲ್ ಇದನ್ನ ಇಟ್ರಾ ಆ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಇನ್ನು ತೋರಿಸ್ತೀನಿ ಯಾವ ಬೆಟ್ಟದಲ್ಲಿ ಇರ್ತವೆ ಜಾಸ್ತಿ ಅದೇ ಈ ತರಪ್ಪ ಶಿವಗಂಗೆ ಸಿದ್ಧಗಂಗೆ ಗುಡ್ಗಳು ಇರ್ತವಲ್ಲ ಸಿದ್ರ ಬೆಟ್ಟಗಳಲ್ಲಿ ಜಾಸ್ತಿ ಓಕೆ ನಿಜಗಲ್ ಸಿದ್ಧರ ಬೆಟ್ಟದ ಬಗ್ಗೆ ನೀವೆಲ್ಲೂ ಕೇಳಿರೋದ ಮಾಹಿತಿಯನ್ನ ನಾಗ ಅಗೋರಿ ಧನಂಜಯ ಗುರುಗಳು ಕೊಟ್ಟಿದ್ದಾರೆ ಇನ್ನೊಂದಷ್ಟು ಮಾಹಿತಿಗಳು ಬೆಟ್ಟ ಹತ ಹೇಳ್ತೀವಿ